ಹೇಳಿ, ಕೇಳಿಸ್ತಾ ಇದೆ, ಗೊತ್ತಾಗ್ತದೆ.
ನಾನು ನಿಮ್ಮ ಆಶ್ರಮಕ್ಕೆ ಬರಬೇಕು ಬರ್ಬೇಕಂತ ಹೇಳ್ಬಿಟ್ಟು ತುಂಬಾ ದಿನದಿಂದ ನನ್ಗೂ
ಹ್ಮ್ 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 ಹ್ಮ್
ಕನ್ಸಿತ್ತು. ಆ ಆ ಶ್ರೀ ಶ್ರೀನಿವಾತ್ಮ ದೇವನು ನನಗೆ ಇವತ್ತು ಇವತ್ತಂತಲ್ಲ, ಮುಂದಿನ ದಿನಗಳಲ್ಲೇ.
ಹ್ಮ್ ಹ್ಮ್ ಹಲೋ
ಹಲೋ
ಹಲೋ ಹೇಳಿ.
ಹಾ
ಹಲೋ ಹೇಳಿ.
ಹಾ ನಾನು ಸೊ ಸೊ ಸುನಿಲ್ ಅಂತ ಅಣ್ಣ ನಾನು ಮಾತಾಡ್ತಾ ಇರೋದು.
ಹೇಳಿ ಅಣ್ಣ.
Janasnehi Yogesh ಅಣ್ಣ ಮಾತಾಡ್ತಾ ಇರೋದು.
ಹೌದು ಹೌದು ಅಣ್ಣ, ಹೌದು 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 ಹೇಳಿ ಹೇಳಿ.
ನೋಡ್ತಾ ಇರ್ತೀನಿ, ಏನು ಹೇಳ್ಬೇಕಂತೇಳಿ ಏನ್ ಹೇಳ್ಬೇಕಂತೇಳಿ ಗೊತ್ತಿಲ್ಲ ಅಣ್ಣ.
ಹಾ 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 ಹಾ
ಏನ್ ಏನ್ ಹೇಳ್ಬೇಕಂತ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಒಬ್ಬ ಟ್ರ್ಯಾಕ್ಟರ್ ಡ್ರೈವರ್ ಅಣ್ಣ ನಾನು.
ಹ್ಮ್ ಹಾ ಓಕೆ ಓಕೆ ಅಣ್ಣ. ಹಾ ಹಾ
ನಾನು ಸ್ವಲ್ಪ ಮಾತಾಡೋದು ಸ್ವಲ್ಪ ಮಾತಾಡೋದು ಬಿಕ್ಕಿ ಬಿಕ್ಕಿಗೆ ಅಣ್ಣ ಮಾತಾಡೋದು.
ಇರ್ಲಿ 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 ಅಯ್ಯೋ ಅಯ್ಯೋ ಇರ್ಲಿ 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 ಅದೆಲ್ಲ ಏನಿಲ್ಲ, ಹೇಳಿ ಅಣ್ಣ. ಹೇಳಿ, ಕೇಳಿಸ್ತದೆ, ಗೊತ್ತಾಗ್ತದೆ.
ನಾನು ನಿಮ್ಮ ಆಶ್ರಮಕ್ಕೆ ಬರಬೇಕು ಬರ್ಬೇಕಂತ ಹೇಳ್ಬಿಟ್ಟು ತುಂಬಾ ದಿನದಿಂದ ನನ್ಗೂ
ಹ್ಮ್ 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 ಹ್ಮ್
ಕನ್ಸಿತ್ತು. ಆ ಆ ಶ್ರೀ ಶ್ರೀನಿವಾತ್ಮ ದೇವನು ನನಗೆ ಇವತ್ತು ಇವತ್ತಂತಲ್ಲ, ಮುಂದಿನ ದಿನಗಳಲ್ಲೇ ನೀವು ಅದೇನೋ ಜನಸ್ನೇಹ ಸ್ವ ಸ್ವರ್ಗ ಅಂತ ಮಾಡ್ತಾ ಇದ್ರಲ್ಲ,
ಹ್ಮ್ ಹ್ಮ್ ಹೌದಣ್ಣ ಹೌದಣ್ಣ.
ಅದಕ್ಕೆ ನಾನು ಟ್ಯಾಕ್ಟರ್ ಡ್ರೈವರ್ ಅಣ್ಣ. ಇಲ್ಲಿ ನಮ್ದು ಒಂದು ಹತ್ತು ಹತ್ತು ಇಲ್ಲಿ ಒಂದು ಸ್ಟ್ಯಾಂಡ್ ಇದೆ ಅಣ್ಣ.
ಹ್ಮ್ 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 ಹ್ಮ್
ಆ ಸ್ಟ್ಯಾಂಡ್ ಅಲ್ಲಿ ಒಂದು ಹತ್ತು ಟ್ರ್ಯಾಕ್ಟರ್ ಐತೆ, ಒಂದು ಹತ್ತು ಜೆ ಸಿ ಬಿಗಳು ಅವೆಲ್ಲ ಇರುತ್ತೆ.
ಹ್ಮ್ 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 ಹ್ಮ್
ನಾನು ನಿಮ್ಗೆ ನಿಮ್ ನಾನು ಕೈಯಲ್ಲಿ ಆದಷ್ಟು ಮಾತ್ರ ನಾನ್ ನಾನೊಬ್ಬನ್ ಮಾಡ್ತೀನಿ ಅಂತ ನಾನು ಹೇಳ್ತಾ ಇಲ್ಲ ಅಣ್ಣ.
ಹೌದು, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಹ್ಮ್ ಹ್ಮ್
ಹತ್ತು ಹತ್ತು ಜನ ಹತ್ರ
ಹ್ಮ್
ನಾನು ಆಲ್ರೆಡಿ ಮಾತಾಡಿದ್ದೀನಿ.
ಹ್ಮ್
ಎಲ್ಲರೂ ಅಣ್ಣ ನಿಮ್ಮಿನ್ ನಿಮ್ಮ ಕಡೆಯಿಂದ ಅವ್ರಿಗೆ ಒಳ್ಳೆ ಅಭಿಪ್ರಾಯನ ಐತಣ್ಣ.
ಹ್ಮ್ Thanks ಅಣ್ಣ, thanks ಅಣ್ಣ. ಅಷ್ಟ್ ಸಾಕು, ಅಷ್ಟು ಸಂಪಾದನೆ ಮಾಡಿರೋದು ನನಗೆ ಒಂದೇ.
ಮಾಡೋಣ ಮಾಡೋಣ ಪಿ. ಅವ್ರೇನು ಅವ್ರಿಗಾಗಿ ಏನು ಮಾಡ್ಕೊಳ್ತಾ ಇಲ್ಲ. ಒಂದು ಬೆಂಗಳೂರಲ್ಲಿ ಒಂದು ಮನೆ, ಒಂದು ಸೈಟು ತರ್ಟಿ ಪಾರ್ಟಿ ಸೀಟ್ ತೆಗೆದು ಒಂದ್ ಮನೆ ಒಬ್ರು ಕಟ್ಟಬೇಕು ಅಂದ್ರೆ ಅವ್ರಿಗೆ ಕಷ್ಟ ಅಂತ ಹೇಳಿ ನಮ್ಗ್ ಗೊತ್ತಣ್ಣ, ನಮ್ಗ್ ಗೊತ್ತು.
ಹಾ. ಹಾ ನೋಡಿ, ಇದು ಇದು ಪಾಯಿಂಟ್, ಇದು ಯೋಚನೆ ಅಂದ್ರೆ ತರ್ಟಿ ಫಾರ್ಟಿ ಸೈಡ್ ತಗೊಳೋದಕ್ಕೆ ಕಷ್ಟ ಇದೆ ಅಂತದ್ರಲ್ಲಿ ಜನ ಕೊಟ್ಟಿದ್ನ ಉಳಿಸಿ ಜಾಗ ತೆಗೆದು ಅದನ್ನ ಅನಾಥಾಶ್ರಮದ ಹೆಸರಿಗೆ.
ಅದು ಎರಡು ಎಕರೆ ನಾಲ್ಕು ಎಕರೆಯಲ್ಲಿ ಮಾಡ್ ಇವು ನೀನ್ ಯಾರಿಗಾಗಣ ಮಾಡ್ತಾ ಇದೀಯ? ನೀನ್ ಮಾಡ್ತದ ಒಬ್ಬ ಅನಾಥರಿಗಾಗಿ, ಒಂದು ವೃದ್ಧಾಶ್ರಮ, ಒಂದು ಮಕ್ಕಳಿಗಾಗಿ ಒಳ್ಳೆ ಕೆಲಸ ಮಾಡ್ತಿದ್ಯಾ ಹೊರ್ತು ನಿನ್ ನಿನಗಂತ ಹೇಳು ನಿನ್ ನೀನೇನು ಮಾಡ್ಕೊಳ್ತಾರ ನಾವು ಮಾಡ್ಕೊಬೇಕ ಆಗಿರೋದ್ ನೀನು.
ಹ್ಮ್. ಹ್ಮ್. ಏನ್ ಹ್ಮ್.
ಇಷ್ಟು ಹೊತ್ತಿಗೆ ನೀನು ಅದೆಷ್ಟೋ ನೀನ್
ಮಾಡ್ತಾ ಇದ್ <laughs>
ಮಾಡ್ಕೊಂಬೋದಾಗಿತ್ತು ಮಾಡ್ಕೊಂಬೋದಾಗಿತ್ತು ಮಾಡ್ಕೊಂಡಪ್ಪ ನನ್ಗೂ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ನೀನ್ ಬಿಟ್ಟಾಕ್ಬೋದಾಗಿತ್ತು.
ಹೌದೌದು ಹೌದು.
ನಾವೊಂದು ಏನೋ ಒಂದು ಅಣ್ಣ, ದುಡ್ಡು ಆಸೆ ಅಲ್ಲ ಅಣ್ಣ, ಒಂದು ಈ ಹೆಸರೈತಲ್ಲ
ಅಣ್ಣ ಅಣ್ಣ.
Janasnehi Yogesh ಅನ್ನೋದದು ಒಂದು ಅದೊಂದು ಬ್ರಾಂಡ್ ಅಣ್ಣದು.
ಹಾ. <laughs> Thanks ಅಣ್ಣ.
ಯಾರೇ ಬಂದ್ರು ನಿನ್ ಹೆಸರನ್ನಂತೂ ಅಳ್ಸಕ್ಕಂತೂ ಆಗಲ್ಲ ಅಣ್ಣ.
Thanks ಅಣ್ಣ, thank you, thank you so much ಅಣ್ಣ, thank you. ದೇವ್ರು ನೋಡಿ ನೋಡಿ ನಿಮ್ಗೆ ಮಾತಾಡೋದಕ್ಕೆ ದೇವ್ರು ಕಷ್ಟ ಕೊಟ್ಟಿದ್ದಾನೆ, ಆದ್ರೆ ಮನಸ್ಸಲ್ಲಿ ಯಾವ್ದೇ ಕಲ್ಮಶ ಇಟ್ಕೊಂಡಿಲ್ಲ ನೀವು, ಅದಕ್ಕೆ ದೇವ್ರು ನಿಮ್ಮನ್ನ ಚೆನ್ನಾಗಿ ಇಟ್ಟಿದ್ದಾನೆ ಅನ್ಸುತ್ತೆ.
ಅಣ್ಣ ನಾವು ಹ್ಮ್ ಹೌದಣ್ಣ. ಹ್ಮ್ ಹ್ಮ್ ಕೊಡ್ತೇನೆ. ನೀವು ಹಾಕೋ ಒಂದು ವಿಡಿಯೋನು ನಾನು ನಾನು ನೋಡ್ತೀನಿ ಅಣ್ಣ.
ಅಣ್ಣ ಅಣ್ಣ
ಬರ್ತೀರಣ್ಣ? ನಮ್ಮಿಂದ ಆದಷ್ಟು ಎಷ್ಟು ನಾವ್ ಇಷ್ಟು ಅಂತ ನಾವ್ ಕೇಳಲ್ಲ, ನಮ್ ಕೈಲ ಆದಷ್ಟು ನಾವು ಸಹಾಯ ಮಾಡ್ತೇವೆ.
Thanks thanks ಅಣ್ಣ, thanks ಅಣ್ಣ.
ನಿಮ್ಮ ಜನ ಸ್ವರ್ಗ ಜನಸ್ನೇಹ ಸ್ವರ್ಗನ ನಾವು
ಅಣ್ಣ
ಮೇಲೆಲ್ಲ ನಾವು ನೋಡ್ಬೇಕಾಗಿರೋದು. ನಾವು ಈ ಜಿಲ್ಲೆ ನಾವು ನೋಡೋಣ ನೋಡೋಣ ಬರ್ತೀವಣ್ಣ.
thanks ಅಣ್ಣ, thanks ಅಣ್ಣ. ಇರ್ಲಿ. ಹಾ thanks ಅಣ್ಣ, thanks ಅಣ್ಣ, Thanks ಅಣ್ಣ, thanks ಅಣ್ಣ,
ಅದು ತುಂಬಾ ಧನ್ಯವಾದಗಳು ನಿಮ್ಮ ಹತ್ರ ಮಾತಾಡೋದಕ್ಕೆ.
thanks ಅಣ್ಣ, Thanks ಅಣ್ಣ. ಶನೇಶ್ವರ ಒಳ್ಳೇದ್ ಮಾಡ್ಲಿ.
ಬರ್ತೀರಣ್ಣ. ಈ ಒಂದು ವಾರದಲ್ಲೇ ನಾವು ನಮ್ಮ ಕೈಲಾದ ಮಟ್ಟಕ್ಕೆ ಒಂದು ಈ ಜನ್ಸೆಂಡು ಜಿಲ್ಲೆ
ಹಾ ಅಣ್ಣ,
ನಾವು ಕೊಡ್ತೀರಣ್ಣ.
ಆಯ್ತಣ್ಣ, ಆಯ್ತಣ್ಣ, ಬನ್ನಿ ಬನ್ನಿ. ಧನ್ಯವಾದ ಅಣ್ಣ, ಧನ್ಯವಾದ.
ಫೋನ್ ಆಯ್ತಣ್ಣ,
ಶನೇಶ್ವರ ಒಳ್ಳೇದ್ ಮಾಡ್ಲಿ.
ಫೋನ್ ಆಯ್ತಣ್ಣ,
ಧನ್ಯವಾದ, ಧನ್ಯವಾದ. ನಿಮ್ ಪ್ರೀತಿ ಮಾತಿಗೆ thank you, thank you, thank thank thank.
phone ಆಯ್ತಣ್ಣ. ಸರಿ ಹೌದಣ್ಣ, ಸರಿ.
ಅಣ್ಣ, ಯೋಗೇಶ್ ಅಣ್ಣ ಅವರಾ ಮಾತಾಡೋದು?
ಹೌದು.
ಅಣ್ಣ, ನಾವು ಅಶ್ವಥ್ ರೆಡ್ಡಿ ಅಂತ.
ಹಾ.
ಇದು ನಾವು ಟಿಪ್ಪರ್ ಓನರ್ ಅಣ್ಣ ಮಾತಾಡ್ತಾ ಇರೋದು.
ಟಿಪ್ಪರು?
ಟಿಪ್ಪರ್ ಟಿಪ್ಪರ್ ಓನರ್ ಮಾತಾಡ್ತಾ ಇರೋದು ಕ್ರಷರಿಂದ.
ಹಾಂ ಅಣ್ಣ ನಮಸ್ತೆ ಅಣ್ಣ. ನಮಸ್ತೆ ಹೇಳ್ರಿ.
ಅಣ್ಣ ಅಣ್ಣ ಒಂದು ಲೋಡು ಎಮ್ ಸ್ಯಾಂಡ್ ಕಳಿಸ್ಕೊಡ್ಲಾ ಇಲ್ಲ ಜಲ್ಲಿ ಕಳಿಸ್ಕೊಡ್ಲಾ ಅಣ್ಣ?
ಎಮ್ ಸ್ಯಾಂಡ್ ಅಣ್ಣ.
ಅಣ್ಣ ಲೊಕೇಶನ್ ಒಂದು ಕಳ್ಸ್ರಣ್ಣ ಹಂಗೆ.
ಈಗ ಕಳಿಸ್ಲಾ? ಮೆಸೇಜ್ ಮಾಡಿ ಅಣ್ಣ ಒಂದೇ ಒಂದು.
ಹಾಂ ಸರಿ ಅಣ್ಣ, ಆಯ್ ಅಂತ ವಾಟ್ಸಪ್ಪಲ್ಲಿ ಮಾಡ್ತೀನಿ.
ಎ- ಎಲ್ಲಿಂದ ಬರೋದಣ್ಣ?
ಅಣ್ಣ ಪೆರೆಸಂದ್ರನಿಂದ.
ಹಾಂ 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 ಶರತ್ಚಂದ್ರ ಎಲ್ಲಿ ಬರ್ತೀರಿ ಸರ್?
ಅಣ್ಣ ಚಿಕ್ಕಬಳ್ಳಾಪುರ.
ಹಾಂ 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 ಯಾವತ್ತು ಬರ್ತೀರಣ್ಣ?
ಅಣ್ಣ ನಾನು ನೈಟ್ ಕಳ್ಸ್ಕೊಡ್ತೀನಿ ಅಣ್ಣ, ನೈಟ್ ಕಳಿಸ್ತೀನಿ. ಒಂದು ಅರ್ಲಿ ಮಾರ್ನಿಂಗ್ ಒಂದು ಫೈವ್ ಸೆವೆನ್ಗೆ ಕಳಿಸ್ತೀನಿ, ಅನ್ಲೋಡ್ ಮಾಡಿಸ್ಕೊಡ್ರಣ್ಣ.
ಹಾಂ ನಾಳೆನಾ ಅಣ್ಣ?
ಅಣ್ಣ ನಾಳೆ ನಾಳೆ ಕಳ್ಸ್ಕೊಡ್ತೀನಿ ಅಣ್ಣ.
ಆಯ್ತು ಆಯ್ತು ಆಯ್ತಣ್ಣ, ನೀವೇ ಬನ್ನಿ ಅಣ್ಣ.
ಅಣ್ಣ ನಾನು ಬರ್ತೀನಿ. ಅದು ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದೆ, ರಾತ್ರಿನೇ ಕಾಲ್ ಮಾಡಿದೆ, ನೀವು ರಿಸೀವ್ ಮಾಡಿಲ್ಲ. ಇನ್ನೊಂದು ನಂಬರ್ ಕಾಲ್ ಮಾಡಿದೆ, ಅಕ್ಕ ರಿಸೀವ್ ಮಾಡಿದ್ರು.
ಹಾಂ ಹೌದಾ? ಓಕೆ ಅಣ್ಣ, ಓಕೆ ಅಣ್ಣ.
ಆಮೇಲೆ ಈ ನಂಬರ್ ಕೊಟ್ರಣ್ಣ, ಕಾಲ್ ಮಾಡಿದೆ.
ಆಯ್ತು ಆಯ್ತಣ್ಣ, ಪ್ಲೀಸ್ ಅಣ್ಣ, ಧನ್ಯವಾದ ಅಣ್ಣ.
ಅಣ್ಣ ಮಾ ಗ್ಯಾರಂಟಿ ನಾನು ಮಾರ್ನಿಂಗ್ ಕಳ್ಸ್ಕೊಡ್ತೀನಿ ಅಣ್ಣ. ಅಣ್ಣ ನಾವು ಬರೋಕ್ಕಾಗಲ್ಲ, ನಮ್ಮ ಡ್ರೈವರಲ್ಲಿ ಕೊಟ್ಟು ಕಳಿಸ್ತೀನಿ ಅಣ್ಣ, ಕಳ್ಸ್ಕೊಡ್ತೀನಿ.
ಹಾಂ ಆಯ್ತಣ್ಣ, ಕಳಿಸ್ಕೊಡಿ.
ಓಕೆ ಹ್ಞೂ ಹಾಂ ಅಣ್ಣ, ಇರಲಿ ಬಿಡೋಣ, ಇರಲಿ ಬಿಡೋಣ ಅಣ್ಣ.
ಧನ್ಯವಾದ ಅಣ್ಣ.
ನೀವು ಒಳ್ಳೇದು ಮಾಡ್ತಾಯಿದ್ದೀರಾ, ತುಂಬ ಖುಷಿ ಆಯ್ತಣ್ಣ ನಮಗೆ.
ಅಣ್ಣ.
ನಾವೂ ಬಡತನದಿಂದನೇ ಬಂದಿರೋದು, ಅದಕ್ಕೆ ನನಗೆ ತುಂಬ ಖುಷಿ ಆಯ್ತಣ್ಣ.
ಅಣ್ಣ ಅಣ್ಣ
ಅದರಿಂದ ನಾನು ಸಪೋರ್ಟ್ ಮಾಡ್ತಾಯಿದ್ದೀನಿ ಅಣ್ಣ.
Thanks ಅಣ್ಣ, thanks ಅಣ್ಣ. ನಮ್ಮ ಮೇಲೆ ಅಷ್ಟು ಪ್ರೀತಿ ಇಟ್ಟಿದ್ದೀರಲ್ಲ, ಅದೇ ಧನ್ಯವಾದಗಳು ನಿಮಗೆ.
ಅಣ್ಣ ನಾನು ದಿನ ನೋಡ್ತೀನಣ್ಣ, ನಿಮ್ಮ ವೀಡಿಯೋ ಒಂದು ಮಿಸ್ ಮಾಡಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ಯಾವಾಗೂ ನಾನು ನೋಡ್ತಾ ಇರ್ತೀನಲ್ಲ, ಅದರಿಂದ ನನಗೆ ತುಂಬ ಖುಷಿ ಆಯ್ತಣ್ಣ.
ಆದರೂ ಆಶ್ರಮ ಅಂದ್ರೆ ಒಂದಷ್ಟು ಜನ ಕೆಟ್ಟದಾಗಿ ಮಾತಾಡ್ತಾರಲ್ಲ, ಅವ್ರಿಗೆ ಏನು ಹೇಳ್ತೀರಾ?
ಅಣ್ಣ ಅವ್ರಿಗೆ ಅಣ್ಣ ಜನ ನೂರು ಜನ ನೂರು ಮಾತು ಮಾತಾಡಲಿ ಅಣ್ಣ, ನಾವು ತಲೆ ಕೆಡಿಸ್ಕೊಬಾರ್ದು ಅಣ್ಣ. ಅಣ್ಣ ಅವ್ರವ್ರ ಪಾಪದಲ್ಲಿ ಅವ್ರು ಹೋಗ್ತಾರಣ್ಣ.
ಹ್ಞೂ ಹ್ಞೂ ನಿಜ ನಿಜ.
ಅಣ್ಣ ಈ ಥರ ನೀವು ಸಪೋರ್ಟ್ ಮಾಡಿ ಈ ಥರ ಪಾಪ ನೀವು ಎಲ್ಪ್ ಮಾಡ್ತಾ ಇದ್ದೀರ ಅಂದರೆ ನಮ್ಮ ಜನರಲ್ಲಿ ಯಾರೂ ಈ ಥರ ಮಾಡಲ್ಲ ಅಣ್ಣ.
ಅಣ್ಣ
ಅಣ್ಣ ನೀವು ನನ್ನ ಪ್ರತಿಯೊಂದು ವೀಡಿಯೋನು ನೋಡ್ತೀನಿ, ನನಗೆ ತುಂಬ ಇಷ್ಟ ಆಯ್ತಣ್ಣ.
Thanks ಅಣ್ಣ, thanks ಅಣ್ಣ.
ಅಣ್ಣ ಸಾವಿರ ಜನ ಸಾವಿರ ಮಾತು ಮಾತಾಡೋಣ, ಮೇಲೆ ದೇವ್ರು ಅನ್ನೋರು ಇರ್ತಾರಲ್ಲ, ನೋಡ್ತಾ ಇರ್ತಾರೆ ಬಿಡೋಣ.
ನಿಜ ನಿಜ.
ಅದೆಲ್ಲ ನೀವು ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡ್ರಣ್ಣ, ಅವೆಲ್ಲ ತಲೆಯಲ್ಲಿ ಇಕ್ಕೊಂಡ್ಲು ಬಾರ್ದಣ್ಣ ನೀವೆಲ್ಲ ಅದನ್ನ.
ಹಾಂ ಹ್ಞೂ ಹ್ಞೂ
ಅವ್ರವ್ರ ಪಾಪದಲ್ಲಿ ಅವ್ರವ್ರು ಹೋಗ್ತಾರಣ್ಣ.
ಧನ್ಯವಾದ ಧನ್ಯವಾದ ಅಣ್ಣ. ನಮ್ಮ ಊರು ಅಣ್ಣ?
ಅಣ್ಣ ನಮ್ಮೂರು ಬಂದ್ಬಿಟ್ಟು ಮಂಚನಹಳ್ಳಿ ಹತ್ರ ಕಾಮಗನಹಳ್ಳಿ ಅಂತ.
ಹಾಂ ಹಾಂ ಹಾಂ
ಅಣ್ಣ ನಾನು ಡ್ರೈವರ್ ಕೆಲಸ ಮಾಡ್ತಾಯಿದ್ದೆ, ಇವಾಗ ಐದು ಲಾರಿ ಅವೆ ನಮ್ಮವು.
ವೆರಿ ಗುಡ್ ಅಣ್ಣ, ದೇವ್ರ ಆಶೀರ್ವಾದ ಮಾಡಿದ್ದಾರೆ.
ಅದಕ್ಕೆ ಅಣ್ಣ ಅದಕ್ಕೆ ಅಣ್ಣ ನಾನು ಅಣ್ಣ ನಾನು ದೇವ್ ಹೌದಾ ಅಣ್ಣ, ನಾನು ದೇವಸ್ಥಾನಗಳು ಇಂಥವಕ್ಕೆ ನಾನು ತುಂಬ ಸಪೋರ್ಟ್ ಮಾಡ್ತೀನಿ ಅಣ್ಣ ನಾನು.
ನಿಮ್ಮ ಒಳ್ಳೆ ನಿಮ್ಮ ಒಳ್ಳೆತನಕ್ಕೆ ದೇವ್ರ ಆಶೀರ್ವಾದ ಮಾಡಿದ್ದಾರೆ ಅಷ್ಟೇ.
ಅಣ್ಣ ನಿನ್ನ ನೀವು ಇನ್ನೂ ದೆ ಇನ್ನೂ ಒಂದು ಅಣ್ಣ, ಅನಾಥಾಶ್ರಮ ನೀವು ಓಪನ್ ಆಗಿದ ತಕ್ಷಣ ನಾವು ಬರ್ತೀರಿ, ನಾನು ನಮ್ಮ ಮಿಸ್ಸಸ್ ಬರ್ತೀರಿ.
ಹ್ಞೂ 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 ಹಾಂ
ಏನೋ ದೊಡ್ಡದಾಗಿ ಏನೋ ಒಂದು ಅಂದ್ಕೊಂಡಿದ್ದೀನಿ, ಅದು ನಾನು ಮಾಡ್ಬಿಟ್ಟು ಬರ್ತೀನಿ ಅಣ್ಣ ನಾನು.
ಸರಿ ಅಣ್ಣ, ಸರಿ ಅಣ್ಣ, ಸರಿ ಅಣ್ಣ. ನಿಮ್ಮ ಹೆಸರೇನಂದ್ರಿ ಅಣ್ಣ?
ಹ್ಞೂ ಅಣ್ಣ.
ಸರಿ.
ಅಣ್ಣ ಅಣ್ಣ ಅಶ್ವಥ್ ರೆಡ್ಡಿ ಅಣ್ಣ.
ಆಯ್ತು ಆಯ್ತಣ್ಣ ಆಯ್ತಣ್ಣ, thank you ಅಣ್ಣ. ಕಳಿಸ್ಕೊಡಿ, ನಾನು ಲೊಕೇಶನ್ ಹಾಕ್ತೀನಿ.
ಹಾಂ ಆಯ್ತಣ್ಣ ಆಯ್ತಣ್ಣ, ಈಗ ಆಯ್ ಅಂತ ಕಳಿಸ್ತೀನಿ ಅಣ್ಣ.
ಶನೇಶ್ವರ ಒಳ್ಳೇದು ಮಾಡಲಿ. ಹಾಂ, ಶನೇಶ್ವರ ಒಳ್ಳೇದು
ಓಕೆ ಅಣ್ಣ, ಓಕೆ ಅಣ್ಣ. ಅಣ್ಣ thank you ಅಣ್ಣ. ಅಣ್ಣ ಆಯ್ ಅಂತ ಹೊಸ ವಾಟ್ಸಪ್ಪಲ್ಲಿ ಮಾಡ್ತೀನಿ ಅಣ್ಣ.
ಮಾಡಿ ಮಾಡಿ ಮಾಡಿ.
ಹ್ಞೂ.
ಹೌದು,
ನಮಸ್ತೆ, ತಿಂಡಿ ಆಯ್ತಾ?
ಇನ್ನೇ ಮಾಡ್ಬೇಕಣ್ಣ, ಕೆಲಸ ಮಾಡ್ತಿದ್ದೆ. ಹೇಳಿ ಅಣ್ಣ.
ಏನಿಲ್ಲ, ಡಾಬಸ್ಪೇಟೆಯಿಂದ ನಾವು. ಅದೇ ನಾನು ಒಂದು ಲೋಡು ಜಲ್ಲಿ ತಗೊಂಬರೋಣ ಅಂತ ಫೋನ್ ಹಾಕ್ದೆ ಸರ್. ಮಧ್ಯಾಹ್ನ ಕಡೆಯಿಂದ ಬರೋಣ ಅಂತ.
ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ. ಎಷ್ಟೊತ್ತಿಗೆ ಬರ್ತೀರಣ್ಣ?
ನಾನೇ ಬರ್ತೀನಿ ಮಧ್ಯಾಹ್ನ ಕಡೆ. ನಾನು ನನ್ನ ಮಗಳು ಬರ್ತಡೇ ಎಲ್ಲ ಅಲ್ಲೇ ಅಲ್ಲೇ ಬಂದು ಮಾಡ್ಕೊಂಡಿದ್ದೆ ಒಂದ್ಸಲ.
ಹಾಂ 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 thanks ಅಣ್ಣ, thanks.
ಬಂದು ಸಿಹಿ ಊಟ ಎಲ್ಲ ಮಾಡಿಸಿ ಅಲ್ಲೇ ನಿಮ್ಮ ಆಶ್ರಮದಲ್ಲೇ ಇದು ಮಾಡಿದ್ದೆ.
ಹಾಂ ಹಾಂ ಹೇಗಿದೆ ಅಣ್ಣ ಆಶ್ರಮ?
ಸರ್ ತುಂಬಾ ಚೆನ್ನಾಗಿದೆ, ನನ್ಗೆ ತುಂಬಾ ಖುಷಿ ಆಯ್ತು. ನಾನು ಡ್ರೈವರು, ನಾನು ನಮ್ಮ ಓನರ್ ಹತ್ರ ಒಂದು ವಾರದಿಂದ ನಿಮ್ಮ ಎಲ್ಲ ಶೇರ್ ಮಾಡಿ ಶೇರ್ ಮಾಡಿ ಅವ್ರಿಗೆ ತಲೆ ಕೆಡಿಸ್ದೆ, ಏನ್ ಯಾವ್ದಪ್ಪ ಹಿಂಗ್ ಕಳಿಸ್ತಿ, ಯಾವ್ದು ಹಿಂಗ್ ಕಳಿಸ್ತೀಯ ಅನ್ನೋರು ನಮ್ಮ ಓನರು.
ಹಾಂ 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 ಹಾಂ
ಅಣ್ಣ ಇಲ್ಲ, ಇದು ಈ ತರ ಐತೆ ಅಣ್ಣ, ಇದಿದು ನಾನು ತುಂಬಾ ನೋಡಿದೀನಿ ಅಣ್ಣ, ನಾ ಏನ್ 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 ಮಾಡ್ದೆ ಗೊತ್ತಿಲ್ಲ, ನಂಗೆ ಒಂದ್ ಲೋಡ್ ಕಳಿಸ್ಲೇಬೇಕು ಅಂತ ಇವತ್ತು ನಾನು ಫೋರ್ಸ್ ಮಾಡಿದೆ.
ಹಾಂ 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 ಹಾಂ
ಹಾ ಹಾ ಹಾ
ಆಯ್ತಪ್ಪ ನಿನ್ಗೆ ಯಾವ ಏನ್ ಹಾಕ್ಬೇಕು ಅನ್ಸುತ್ತೆ ತಗೊಂಡೋಗ್ ಹಾಕ್ಬೋಗಪ್ಪ ಅಂತ ಹೇಳಿ ಅವ್ರು ಪರ್ಮಿಷನ್ ಕೊಟ್ಬಿಟ್ರು.
Thank you thank you thank you ಅಣ್ಣ. Thank
ಮಧ್ಯಾಹ್ನ ಕಡೆಯಿಂದ ಅಣ್ಣ ನಾನು ನಿಮ್ಗೆ ಫೋನ್ ಮಾಡ್ಕೊಂತ ತಗೊಬರ್ತೀನಿ.
ಸಿ ಪ್ಲೀಸ್ ಬನ್ನಿ ಅಣ್ಣ, ನ- ಬ- ಇರ್ತೀನಿ ಬನ್ನಿ, ಆಶ್ರಮದಲ್ಲಿ ಇರ್ತೀನಿ.
ಓಕೆ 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 ಅಣ್ಣ, ಆಯ್ತು ಅಣ್ಣ.
thanks ಅಣ್ಣ. ಅದೇ ಶನೇಶ್ವರ ಒಳ್ಳೇದ್ ಮಾಡ್ರಿ. ನೋಡ್ರಿ, ಒಬ್ರು ಚಾಲಕರಾಗಿ.
ಅಣ್ಣ ಇಲ್ಲ, ನಾನು ಆ, ತುಂಬಾ ಒಂದು ಇದ್ ಮಾ- ನಿಮ್ ಇದು ಆಶ್ರಮ ತುಂಬಾ ಇದೆ ಅಣ್ಣ ನಮ್ಗೆ.
ಹಾ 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 ಹಾ
ಏನಂದ್ರೆ ನಾವು ಡ್ರೈವರ್ಗಳು ಏನೋ ನಮ್ಮಲ್ಲಿ ಆಗದ್ ನಾವು ಮಾಡ್ಬೋದಷ್ಟೇ ಅಲ್ಲವ್ರಣ್ಣ.
ಏ ಖಂಡಿತ ಖಂಡಿತ. Thanks ಅಣ್ಣ, thanks ಅಣ್ಣ, thanks ಅಣ್ಣ.
ಅದೇ ಅವ್ರ ಯಾರು ಸಿ ಎಂ ಗೌಡ್ರದ್ದು ನೋಡಿದೆ, ಮತ್ತೆ ಅವ್ರ ಯಾರೋ ಫಸ್ಟ್ ಟೈಮ್ ಟಾಟಾ ಗಾಡಿ ಕಳ್ಸಿದ್ರಲ್ಲ ಅವ್ರದ್ದು ನೋಡಿದೆ.
ಹೌದೌದಣ್ಣ.
ಅದನ್ನೆಲ್ಲ ನಮ್ಮವ್ರಿಗೆ ಶೇರ್ ಮಾಡಿದೆ ನಾನು.
ಹಾ ಅಣ್ಣ, ಹಾ. ಹಾ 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 ಹಾ
ಅಣ್ಣ ಈ ತರ ಐತೆ, ಇದು ತುಂಬಾ ಒಳ್ಳೆ ಆಶ್ರಮ ಅಣ್ಣ, ಅಲ್ಲಿ ಇಕ್ಕಟ್ಟಿರೋದ್ರಿಂದ ನೋಡಿ ಈ ತರ ಎಲ್ಲ ಅವೆಲ್ಲ ವಿಡಿಯೋ ಕಳ್ಸಿದ್ದೆ. ಈ ತರ ಎಲ್ಲ ತೊಂದ್ರೆ ಇರೋದ್ರಿಂದ ಅಣ್ಣ ಹಿಂಗೆಲ್ಲ ಮಾಡ್ಕೊಂತವ್ರವ್ರು, ಏನೋ ನಿಮ್ ಕಡೆಯಿಂದ ಅಣ್ಣ ಒಂದ್ ಏನೋ ಒಂದ್ ಹೆಲ್ಪ್ ಮಾಡ್ಲೇಬೇಕು ಅಂತ ಹೇಳಿ ನಾನು ಫೋರ್ಸ್ ಮಾಡಿದ್ಕೆ ಆಯ್ತಪ್ಪ ನಿನ್ಗೆ ಏನ್ ಹಾಕ್ಬೇಕು ಅನ್ಸುತ್ತೆ ತಗೊಂಡೋಗ್ ಹಾಕ್ಬಿಡೋಗಪ್ಪ ಅಂತ ಅಂದ್ರು.
ಹಾ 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 ಸರಿ ಸರಿ ಅಣ್ಣ, ಸರಿ ಅಣ್ಣ,
ಮಧ್ಯಾಹ್ನ ಕಡೆಯಿಂದ ನಾನು ನಿಮ್ಗೆ ಫೋನ್ ಮಾಡ್ಕೊಂಡ್ ಬರ್ತೀನಿ ಅಣ್ಣ.
ಸರಿ ಅಣ್ಣ, ಪ್ಲೀಸ್ ಅಣ್ಣ ಬನ್ರಣ್ಣ. ಹಾ ಶನೇಶ್ವರ ಒಳ್ಳೇದ್ ಮಾಡ್ಲಣ್ಣ, ಎಲ್ಲಾ ಚಾಲಕರಿಗೂ ಒಳ್ಳೇದಾಗ್ಲಣ್ಣ.
ಆಯ್ತು ಅಣ್ಣ, ಆಯ್ತು ಅಣ್ಣ, ಓಕೆ ಅಣ್ಣ. ಓಕೆ ಓಕೆ ಯೋಗೇಶ್ ಅಣ್ಣ, ನಾನು ಇದನ್ನೆಲ್ಲ ಗ್ರೂಪಲ್ಲಿ ನಮ್ದು ಒಂದ್ ಎರಡು ಮೂರು ಗ್ರೂಪ್ ಇದೆ ಡ್ರೈವರ್ಸ್ ಎಲ್ಲ, ಆ ತುಮಕೂರಲ್ಲಿ ಮತ್ತೆ ಹಾಸ್ಪಿಟಲ್ ಆ ಗ್ರೂಪಲ್ಲೆಲ್ಲ ನಾನೆಲ್ಲ ಶೇರ್ ಮಾಡಿದ್ದೀನಿ.
ನಮಸ್ತೆ. ಹಾ ಹಾ ಹಾ
ಅದನ್ನೆಲ್ಲ ಸ್ವಲ್ಪ ಆದಷ್ಟು ನಾವು ಟ್ರೈ ಮಾಡ್ತೀವಿ.
thanks Thanks ಅಣ್ಣ, thanks ಅಣ್ಣ, thanks ಅಣ್ಣ.
ಆಯ್ತಣ್ಣ, ಆಯ್ತಣ್ಣ.
ಹಿಂಗೆ ಇರ್ಲಿ ಅಣ್ಣ ಆಶೀರ್ವಾದ ನನ್ನ ಮೇಲೆ.
ಅಣ್ಣ ಆಯ್ತಣ್ಣ, ನಿಮ್ಮಂತರ ಆಶೀರ್ವಾದ ನಮ್ಗಿರ್ಬೇಕಣ್ಣ ಯೋಗೇಶ್ ಅಣ್ಣ.
Thanks ಅಣ್ಣ, thanks ಅಣ್ಣ, ಧನ್ಯವಾದ.
ಆಯ್ತಣ್ಣ.